ಇರುವುದು ಒಂದೇ ಒಂದು ಸ್ವಾತಂತ್ರ್ಯ, ಅದು ಧಾರ್ಮಿಕ ಸ್ವಾತಂತ್ರ್ಯ. ಬೇರೆ ಇನ್ನು ಯಾವ ಸ್ವಾತಂತ್ರ್ಯವೂ ಇಲ್ಲ. ಕಲ್ಯಾಣ ರಾಜ್ಯವೆಂದು ಕರೆಯಲಾಗುವ ರಾಜ್ಯಾಧಿಕಾರ ತಂದುಕೊಡುವ ಸ್ವಾತಂತ್ರ್ಯ, ಆರ್ಥಿಕ, ರಾಷ್ಟ್ರೀಯ, ರಾಜಕೀಯ ಇತ್ಯಾದಿ ನಮಗೆ ತಂದುಕೊಡಲಾಗಿದೆ ಎಂದುಕೊಳ್ಳುವ ಸ್ವಾತಂತ್ರ್ಯಗಳೆಲ್ಲ ಸ್ವಾತಂತ್ರ್ಯವೇ ಅಲ್ಲ. ಇವೆಲ್ಲ ನಮ್ಮನ್ನು ಮತ್ತಷ್ಟು ಗೊಂದಲಕ್ಕೆ ಗುರಿ ಮಾಡುತ್ತಾ ಇನ್ನಷ್ಟು ವೇದನೆಯನ್ನೇ ತರುತ್ತವೆ. ಗಮನಿಸಬಲ್ಲ ಯಾರಿಗೇ ಆದರೂ ಇದು ಸ್ಪಷ್ಟವಾಗುತ್ತದೆ. ಆದ್ದರಿಂದಲೇ ನಮ್ಮ ಎಲ್ಲ ಸಮಯ, ಶಕ್ತಿ ಮತ್ತು ಆಲೋಚನೆಗಳನ್ನು ಧಾರ್ಮಿಕ ಸ್ವಾತಂತ್ರ್ಯವೆಂದರೆ ಏನು, ಅದು ಇದೆಯೇ ಎಂಬುದನ್ನು ಪರಿಶೀಲಿಸಲು ವಿನಿಯೋಗಿಸಬೇಕು. ಅಂತಹ ಪರಿಶೀಲನೆಯನ್ನು ಯಾವುದೇ ಆಕರ್ಷಣೆಗಳಿಗೆ ಒಳಗಾಗಿ ದಿಕ್ಕು ತಪ್ಪದೆ ತುದಿಮುಟ್ಟುವವರೆಗೆ ಬಿಡದೆ ನಡೆಸಲು ಅಗಾಧವಾದ ಒಳನೋಟ, ಶಕ್ತಿ ಮತ್ತು ಸಹನೆ ಇರಬೇಕಾಗುತ್ತದೆ. ಧಾರ್ಮಿಕವಾಗಿ ಸ್ವಾತಂತ್ರ್ಯವಾಗಿರುವುದೆಂದರೆ ಏನು ಎಂಬುದನ್ನು ತಿಳಿಯಲು ಈ ಸಮಸ್ಯೆಯ ಬಗ್ಗೆ ನಾವೆಲ್ಲ ಒಟ್ಟಾಗಿ ಗಮನ ಹರಿಸುವುದು ಯುಕ್ತವೆಂದು ಭಾವಿಸಿದ್ದೇನೆ. ಎಲ್ಲ ಚರ್ಚುಗಳ, ದೇವಸ್ಥಾನಗಳ, ಮಸೀದಿಗಳ, ವ್ಯವಸ್ಥಿತ ನಂಬಿಕೆಗಳ, ಡಾಗ್ಮಾಗಳ, ಎಲ್ಲ ತತ್ವಶಾಸ್ತ್ರ ಪಂಥಗಳ, ವಿವಿಧ ಯೋಗಾಭ್ಯಾಸಗಳ ದೇವರು ಎಂದರೆ ಏನು, ವಾಸ್ತವ ಎಂದರೆ ಏನು, ಸತ್ಯವೆಂದರೆ ಏನು ಎಂಬ ಎಲ್ಲ ಪೂರ್ವಕಲ್ಪಿತಗಳ ನಿರಂಕುಶ ಅಧಿಕಾರದಿಂದ ನಮ್ಮೆಲ್ಲರ ಮನಸ್ಸುಗಳನ್ನು ಬಿಡಿಸಿಕೊಂಡು ಧಾರ್ಮಿಕ ಸ್ವಾತಂತ್ರ್ಯವೆಂಬುದು ಇದೆಯೇ ಎಂಬುದನ್ನು ನಾವೇ ಸ್ವತಃ ಅರಿಯಲು ಸಾಧ್ಯವೇ? ನಮ್ಮ ಎಲ್ಲ ವೈಯಕ್ತಿಕ ಮತ್ತು ಸಾಮೂಹಿಕ ಸಮಸ್ಯೆಗಳಿಗೆ ಅಂತಿಮವಾದ ಮತ್ತು ಮೂಲಭೂತವಾದ ಪರಿಹಾರ ಧಾರ್ಮಿಕ ಸ್ವಾತಂತ್ರ್ಯದ ಮೂಲಕವಾಗಿಯೇ ದೊರೆಯಬಲ್ಲದು. ಸಂಘರ್ಷವಿರದ ಬದುಕಿಗಾಗಿ ಜಿಡ್ಡು ಕೃಷ್ಣಮೂರ್ತಿ.